Welcome to Soumya Gowda daily vlogs. Hi friends, I hope ಎಲ್ಲ ಚೆನ್ನಾಗಿದ್ದೀರಿ ಅಂದ್ಕೊಳ್ತೀನಿ. ಹಾಯ್ ಫ್ರೆಂಡ್ಸ್, ಈ ದಿನ ನಾನು ಮಾಡಿರೋ ರೆಸಿಪಿ ಯಾವುದು ಅಂತ ನೀವೇ ನೋಡಿ. ಪೊಟ್ಯಾಟೊ ಚಿಪ್ಸ್ ಯಾವ ರೀತಿ ಮಾಡಿದೆ ಅಂದ್ಬಿಟ್ಟು ನಿಮಗೆ ನೋಡಿಸ್ತೀನಿ. ಫ್ರೆಂಡ್ಸ್, ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಈಗ ಬೆಳೆದಿರೋ ಗಡ್ಡೆ ಇದು, ಅದಕ್ಕೆ ನಾನು ಚೆನ್ನಾಗಿ ತೊಳಿತಾ ಇದ್ದೀನಿ. ತುಂಬ ಮಣ್ಣಿದೆ ಇದರಲ್ಲಿ. ಸೊ ನೋಡಿ ಯಾವ ರೀತಿ ತೊಳಿತಾ ಇದ್ದೀನಿ ಅಂದ್ಬಿಟ್ಟು, ಅದ್ರ ಬಗ್ಗೆ ನಿಮಗೆ ಗೊತ್ತಿರುತ್ತೆ ಯಾವ ರೀತಿ ವಾಶ್ ಮಾಡಬೇಕು ಅಂದ್ಬಿಟ್ಟು. ನಾನು ನೋಡಿಸ್ತಾ ಇದ್ದೀನಿ ಯಾವ ರೀತಿ ತೊಳಿತಾ ಇದ್ದೀನಿ ಅಂದ್ಬಿಟ್ಟು ನೋಡಿಸ್ತಾ ಇದ್ದೀನಿ. ಒಮ್ಮೆ ನೋಡಿ ಯಾವ ರೀತಿ ವಾಶ್ ಮಾಡಿದ್ದೀನಿ ಅಂದ್ಬಿಟ್ಟು. ಫ್ರೆಂಡ್ಸ್, ಈ ಇದನ್ನು ಹೊಸದಾಗಿರೋ ಗಡ್ಡೆನ ಚೆನ್ನಾಗಿ ತೊಳಿಬೇಕು. ಮತ್ತು ಇದು ಯಾವ ರೀತಿ ಇದೆ ಅಂತ ನೋಡಿ ನೋಡಿ ನಾನು ನೋಡಿಸ್ತಿದ್ದೀನಲ್ವ, ಈಗ ಅದನ್ನು ವಾಶ್ ಮಾಡಿದ್ದಾಯಿತು. ಬೇರೆ ನೀರು ತೊಗೊಂಡೆ ನಾನು, ಅದ್ರ ಮೇಲೆಲ್ಲ ಒಟ್ಟು ಜೀಕಿದ್ದೀನಿ. ಇನ್ನೂ ಸಹ ಬೇರೆ ನೀರು ತಗೊಂಡು ಅದನ್ನು ಸಹ ಚೆನ್ನಾಗಿ ತೊಳಿತಾ ಇದ್ದೀನಿ. ತೊಳೆದಿದ್ದಾದಮೇಲೆ ಒಂದು ವಾಶ್ ಮಾಡಿರೋಂತಹ ಬಟ್ಟೆ ತಗೊಂಡು ಅದ್ರ ಮೇಲೆ ಹಾಕ್ಕೊಂಡು ವಾಶ್ ಮಾಡಿರೋ ಪೊಟ್ಯಾಟೊನ ಈ ಥರ ಕಟ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಹತ್ರ ಬೇರೆದಿದ್ದರೆ ಅದರಲ್ಲಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ನಮ್ಮ ಹತ್ರ ಇದೇ ಇರೋದಕ್ಕಾಗಿ ನಾನು ಈ ಥರ ಜೀವ್ಕೊಳ್ತಿದ್ದೀನಿ. ಸೊ ನೋಡಿ ಯಾವ ರೀತಿ ಬರ್ತಾ ಇದೆ ಅಂದ್ಬಿಟ್ಟು. ಈಗ ಹೊಸ ಹೊಸ ಐಟಮ್ ಬಂದಿದೆಯಲ್ವ, ಅದರಲ್ಲಿ ನೀವು ಟ್ರೈ ಮಾಡಿ. ಸೊ ನೋಡಿ ಬಂದಮೇಲೆ ನೋಡಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು. ಈಗ ಇನ್ನೂ ಒಳ್ಳೆಯ ಐಟಮ್ಸ್ ಬಂದಿರೋದ್ರಿಂದ ಅದರಲ್ಲಿ ಇನ್ನೂ ಚೆನ್ನಾಗಿ ಶೇಪ್ ಬರ್ಬೋದು. ಸೊ ನನ್ನ ಹತ್ರ ಇದೇ ಇರೋದ್ರಿಂದ ನಾನು ಇದರಲ್ಲೇ ಯೂಸ್ ಮಾಡ್ಕೊಂಡು ಮಾಡ್ತಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಅಂದ್ಬಿಟ್ಟು. ಸ್ವಲ್ಪ ಈ ಥರ ಚೆನ್ನಾಗಿದೆ. ಕೆಲವೊಂದು ಕೆಲವೊಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬಂದಿದೆ ಅಷ್ಟೇ. ನೋಡಿ ನಾನು ಹಾಕಿದ್ದೀನಿ ಒಂದು ಬಟ್ಟೆ ಮೇಲೆ ಯಾವ ರೀತಿ ಇದೆ ಅಂದ್ಬಿಟ್ಟು. ಫ್ರೆಂಡ್ಸ್, ನಾನು ಮತ್ತೆ ವಾಶ್ ಮಾಡಿದೆ, ಏಕೆಂದರೆ ಇದು ಬ್ಲ್ಯಾಕ್ ಕಲರ್ ಬರುತ್ತೆ ಬಂದಿರುತ್ತೆ ಅಂತ. ನೋಡಿ ಮತ್ತೆ ನೀರು ತೊಗೊಂಡು ಮತ್ತೆ ವಾಶ್ ಮಾಡು ಒಂದು ಕುಕ್ಕರ್ ತೊಗೊಂಡು ಅದರಲ್ಲಿ ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ನೋಡಿ ಆ ಕುಕ್ಕರಲ್ಲಿ ಆಲ್ರೆಡಿ ಒಂದು ಸಲ ಹಾಕಿದ್ನಲ್ವ, ಮತ್ತು ಇನ್ನೂ ಒಂದು ಸಲ ಮಾಡೋದಕ್ಕಾಗಿ ನಾನು ಆ ಕುಕ್ಕರಲ್ಲೇ ಹಾಕ್ಕೊಂಡೆ. ಆ ಕುಕ್ಕರಲ್ಲಿ ಹಾಕ್ಕೊಂಡ್ಮೇಲೆ ಮೂರು ಸಲ ವಾಶ್ ಮಾಡಿದ್ದೀನಿ. ಬಟ್ ನೀವು ಒಂದು ಸಲ ವಾಶ್ ಮಾಡ್ಕೊಂಡು ಹಂಗೆ ಕುಕ್ಕರಲ್ಲಿ ಹಾಕಿ ಇಡ್ಬೋದು. ಬಟ್ ನಾನು ಬ್ಲ್ಯಾಕ್ ಬಂದುಬಿಡುತ್ತೆ ಅಂದ್ಬಿಟ್ಟು ಮೂರು ಸಲ ವಾಶ್ ಮಾಡಿದ್ದೀನಿ. ಒಂದೇ ಸಲ ಹಂಗೆ ಮಾಡ್ತೀರ ಅನ್ನೋರು ಮಾಡಿ, ಇಲ್ಲಾಂದರೆ ಮತ್ತೆ ನಾವು ತೊಳೆದು ತೊಳೆದು ಮಾಡ್ತೀರ ಅನ್ನೋರು ಮಾಡಿ, ಅದು ನಿಮ್ಮಿಷ್ಟ. ಸೊ ಮಾಡಿದ್ಮೇಲೆ ಅದನ್ನು ನಾನು ಒಂದು ಸ್ವಲ್ಪ ನೀರು ತೊಗೊಂಡು ಅದರೊಳಗಡೆ ಹಾಕ್ಬಿಟ್ಟು ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ನೋಡಿ ಏನು ಜಾಸ್ತಿ ಬೇಯಿಸ್ಕೊಳಲ್ಲ, ಸುಮ್ಮನೆ ಮುಚ್ಚಳ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಟ್ಟು ಹಂಗೆ ಎತ್ಕೊಂಬಿಡ್ತೀರಿ. ಇಲ್ಲಾಂದರೆ ಇದು ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ. ಟೈಮೇಲೆ ನಾನು ಬೇಯಿಸದೇ ಇರೋ ಪೊಟ್ಯಾಟೊನ ಅದೇ ಥರ ಹಾಕ್ತಾಯಿದ್ದೀನಿ, ನೋಡೋಣ ಚೆನ್ನಾಗಿರುತ್ತೋ ಇಲ್ಲೋ ಅಂದ್ಬಿಟ್ಟು ಮತ್ತು ನೋಡಿಸ್ತೀನಿ ಅದನ್ನು. ನೋಡಿ ಫ್ರೆಂಡ್ಸ್, ಇದು ಬೆಂದಿರೋದು. ನಾನು ಸುಮ್ಮನೆ ಜಾಸ್ತಿ ಹೊತ್ತು ಬೇಯಿಸಿಲ್ಲ, ಇದನ್ನು ಮೇಲೆ ಈ ಥರ ಒಣಗಾಕಿದ್ದೀನಿ. ಸೊ ನೋಡಿ ಇದನ್ನು ಚೆನ್ನಾಗಿ ಒಣಗೋಕೆ ಬಿಡಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಯಾಕೆಂದರೆ ಇದನ್ನು ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಇದನ್ನು ಚೆನ್ನಾಗಿ ಒಣಗಿಸ್ಬೇಕು.
ಇದಕ್ಕೆ ಆಲ್ರೆಡಿ ಉಪ್ಪು ಹಾಕಿದ್ರಲ್ಲ, ಅದಕ್ಕಿಂತ ಸ್ವಲ್ಪ ಖಾರ ಹಾಕ್ಕೊಂಡು ಬೆರೆಸ್ಕೊಂಡು ನಾವು ಮೇಲೆ ಒಣಗಕ್ಕೆ ಹಾಕಿದ್ದೀವಿ. ನಿಮ್ಗೆ ಬಿಸಿಲೆಲ್ಲಿ ಬರುತ್ತೋ ಅಲ್ಲಿ ಚೆನ್ನಾಗಿ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂದ್ಬಿಟ್ಟು. ಫ್ರೆಂಡ್ಸ್, ನಿಮಗೂ ಗೊತ್ತಿರುತ್ತೆ ಯಾವ ರೀತಿ ಮಾಡಬೇಕು ಅಂದ್ಬಿಟ್ಟು. ನಾವು ಯಾವ ರೀತಿ ಮಾಡಿದ್ರೆ ಅನ್ನೋದನ್ನ ಸ್ವಲ್ಪ ನೀವು ನೋಡಿ ಫ್ರೆಂಡ್ಸ್. ಇದು ಬೆಂದಿರೋದು, ಬಟ್ ನಾವು ಇನ್ನೂ ಒಂದು ಇದನ್ನ ನೋಡಿ, ಇದನ್ನು ಅದೇ ಥರ ಕಟ್ ಮಾಡಿಬಿಟ್ಟು ಬೇರೆ ಇದರಲ್ಲಿ ಒಂದು ಬಟ್ಟೆ ಮೇಲೆ ಹಾಕ್ತಾಯಿದ್ದೀರಿ, ಯಾವ ರೀತಿ ಬರುತ್ತೆ ಅಂದ್ಬಿಟ್ಟು. ಫ್ರೆಂಡ್ಸ್, ಇದನ್ನು ಬೇಯಿಸಿಲ್ಲ, ಇದು ಉಪ್ಪು ಖಾರ ಮೇಲೆ ಮೇಲೇ ಚೆಲ್ಲಿದ್ದೀರಿ. ನೋಡಿ, ಇದು ಯಾವ ರೀತಿ ಬರುತ್ತೋ ಅದು ಯಾವ ರೀತಿ ಬರುತ್ತೋ ಅಂದ್ಬಿಟ್ಟು ಕಂಪೇರ್ ಮಾಡಿ ಮಾಡೋಣ ಅಂದ್ಬಿಟ್ಟು ಇದೊಂದು ಎರಡು ಗಡ್ಡೆ ಅಷ್ಟೇ ನಾನು ನಾವು ಮಾಡಬೇಕು ಅಂದ್ಬಿಟ್ಟು ನಾವು ಮಾಡಿದ್ದು. ಫ್ರೆಂಡ್ಸ್, ಲಾಸ್ಟಲ್ಲಿ ನೋಡ್ತೀನಿ ಇದು ಯಾವ ರೀತಿ ಬಂತು ಮತ್ತು ಅದು ಯಾವ ರೀತಿ ಬಂತು ಅಂದ್ಬಿಟ್ಟು. ನಾವು ಬೇಯಿಸೋದು ಏನಕ್ಕೆ ಅಂದರೆ ಸ್ಟೋರ್ ಮಾಡೋ ಒಂದು ಉದ್ದೇಶದಿಂದ ನಾವು ಬೇಯಿಸ್ತೀರಿ. ಇದು ಯಾವ ರೀತಿ ಬರುತ್ತೆ ಕಟ್ ಮಾಡಿರೋದು ಅಂದ್ಬಿಟ್ಟು ನೋಡೋದಕ್ಕಾಗಿ ನಾವು ಮಾಡಿದ್ದಷ್ಟೇ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ಹಾಕೋವಾಗ ಸ್ವಲ್ಪ ಚೆನ್ನಾಗಿ ಹಾಕಬೇಕು, ಯಾಕಂದರೆ ಬಿಸಿಲಿಗೆ ಚೆನ್ನಾಗಿ ಅದು ಒಣಗಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ. ನೋಡಿ ಯಾವ ರೀತಿ ಹರಡ್ತಾ ಇದ್ದೀರಿ ಅಂದ್ಬಿಟ್ಟು ಒಂದೊಂದೇ ಹರಡ್ತಾ ಇದ್ದೀರಿ. ಮತ್ತು ಒಂದು ಸ್ವಲ್ಪ ಉಪ್ಪು ಖಾರ ಹಾಕ್ತಾಯಿದ್ದೀರಿ ಚೆನ್ನಾಗಿ. ಮತ್ತು ಯಾವ ರೀತಿ ಬರುತ್ತೆ ಅಂತ ಲಾಸ್ಟಲ್ಲಿ ನೋಡಿಸ್ತೀನಿ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ನನ್ನ ಡೈಲಿ ವ್ಲಾಗಲ್ಲಿ ಈ ವಿಡಿಯೋ ಯಾವ ರೀತಿ ಇದೆ ಅಂದ್ಬಿಟ್ಟು ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾ ತಿಳಿಸ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂದ್ಬಿಟ್ಟು. ಇದನ್ನು ಬೇಯಿಸಿಲ್ಲ, ಇದನ್ನು ಬೇಯಿಸಿದೆ. ನೋಡಿ ಇದು ಯಾವ ರೀತಿ ಇದೆ ಅಂದ್ಬಿಟ್ಟು. ಸ್ವಲ್ಪ ಜಾಸ್ತಿ ಬೇಯಿಸೋದಿಲ್ಲ, ಸುಮ್ಮನೆ ಬೇಯಿಸ್ತೀರಿ ಅಷ್ಟೇ. ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು. ಇದು ಒಂದು ಸ್ವಲ್ಪ ಬಿಸಿಲು ಒಣಗಿದೆ.
ಒಣಗ್ತಾ ಇರೋದ್ರಿಂದ ಯಾವ ರೀತಿ ಇದೆ ನೋಡಿ. ಸ್ಟವ್ ಮೇಲೆ ಬೇಯಿಸದೇ ಇರೋದನ್ನ ನೋಡಿ ಯಾವ ರೀತಿ ಮಾಡ್ತಾ ಇದೆ ಅಂತ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ಚೆನ್ನಾಗಿದೆ. ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ. ನಾನು ಒಂದೇ ಗಡ್ಡೆ ಹಾಕಿದ್ದಷ್ಟೇ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು. ಇದನ್ನು ಟೀ ಟೈಮಲ್ಲಿ ಎಲ್ಲನೂ ಯೂಸ್ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಈಗ ತಾನೇ ಎತ್ಕೊಂಡಿರೋದನ್ನೇ ನೋಡಿಸ್ತಾ ಇದ್ದೀನಿ ಅಷ್ಟೇ, ನಾನೇನು ಇದನ್ನೇನು ಆರಿಸಿಲ್ಲ, ಏನೂ ಇಲ್ಲ. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಇನ್ನೂ ಒಂದು ಸಲ ಹಾಕಿದ್ದೀನಿ ನಾನು, ಒಂದೇ ಒಂದು ಗಡ್ಡೆ ಹಾಕಿದ್ದಷ್ಟೇ, ಒಂದೇ ಆಲೂಗಡ್ಡೆ ಹಾಕಿದ್ದಷ್ಟೇ. ತುಂಬ ಚೆನ್ನಾಗಿ ಬಂತು. ಬಟ್ ನಾನು ಒಂದು ಸ್ವಲ್ಪ ಜಾಸ್ತಿ ಮಾಡ್ತಾ ಇರೋದ್ರಿಂದ ನಾನು ಬೇಯಿಸ್ಬಿಟ್ಟು ಮಾಡ್ತಾಯಿದ್ದೀನಿ, ಏಕೆಂದರೆ ಅದನ್ನು ಸ್ಟೋರ್ ಮಾಡ್ಕೊಳ್ಬೇಕು ಅಂತ. ಸೊ ಜಾಸ್ತಿ ಇದೆ ಅಂದರೆ ನೀವು ಆ ರೀತಿ ಮಾಡ್ಕೊಳ್ಳಿ, ಇಲ್ಲ ಇವಾಗ ತಿನ್ನೋದಕ್ಕೆ ಮಾತ್ರ ಬೇಕು ಅಂದರೆ ನೀವು ಬೇಯಿಸ್ದೇ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಮತ್ತು ಒಂದು ಸ್ವಲ್ಪ ಪುಡಿ ಆ್ಯಡ್ ಮಾಡ್ಬೋದು, ಇಷ್ಟ ಇದ್ದರೆ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಬಿಡ್ಬೋದು. ನೋಡಿ ಇದು ಒಣಗಿದೆ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡು ಸಹ ಬಂದು ಮಾಡಿದ್ದು. ಒಂದು ಸ್ವಲ್ಪ ಅದು ಒಂದು ಸ್ವಲ್ಪ ಇದು ಎರಡೂ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂದ್ಬಿಟ್ಟು.
ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮತ್ತು ಇದನ್ನು ಮಾಡಬೇಕು ಅಂದರೆ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಜಾಸ್ತಿ ಇದೆ ಅಂದರೆ ಆ ರೀತಿ ಟ್ರೈ ಮಾಡಿ, ಏಕೆಂದರೆ ತುಂಬ ವೇಸ್ಟ್ ಆಗೋ ಬದಲು ಈ ರೀತಿ ಮಾಡಿಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಮಾಡ್ಕೊಬೋದು. ನೋಡಿ, ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಯಾವ ರೀತಿ ಇದೆ ಅಂದ್ಬಿಟ್ಟು. ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದ್ದಾವೆ ಎರಡೂ ಅಷ್ಟೇ. ಬಟ್ ಸ್ಟೋರೇಜ್ಗೋಸ್ಕರ ನಾನು ಆ ರೀತಿ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಯಾವ ರೀತಿ ಬಂದಿದ್ದಾವೆ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದ್ದಾವೆ. ಫ್ರೆಂಡ್ಸ್, ನೀವು ಮನೇಲಿ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಏಕೆ ಅಂದರೆ ಜಾಸ್ತಿ ಇರೋರು ಈ ರೀತಿ ಮಾಡ್ಕೊಂಡು ಸ್ಟೋರ್ ಮಾಡಿಕೊಂಡ್ರೆ ಮಕ್ಳಿಗೂ ಕೊಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈ ಕುರ್ಕುರೆ ಇದೆಲ್ಲ ತಗೊಂಡು ವೇಸ್ಟ್ ಮಾಡೋ ಬದಲು ಈ ರೀತಿ ಮಾಡಿ ಮನೆಯಲ್ಲಿ ಬಿಸಿ ಬಿಸಿ ಮಾಡಿಕೊಟ್ಟು ಈ ರೀತಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಹ್ಯಾಪಿ ಆಗ್ತಾರೆ. ಮತ್ತು ನಾವು ಹೋಮ್ ಮೇಡ್ ಮಾಡಿದರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಫ್ರೆಂಡ್ಸ್, ನಿಮಗೆ ಈ ಯಾವ ರೀತಿ ಮಾಡಬೇಕು ಅಂದ್ಬಿಟ್ಟು ನಾನು ಟೋಟಲ್ ನೋಡಿಸ್ತೀನಿ, ಹೇಳ್ತೀನಿ. ನೋಡಿ, ನಾವೇನು ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ನಾನು ಮೇಲೆ ಹಾಕ್ತಾ ಇರೋದನ್ನು ಮತ್ತೆ ನೋಡಿಸ್ತಾ ಇದ್ದೀನಿ. ನಾವೇನು ಮಾಡೋಷ್ಟಿಲ್ಲ. ಟೋಟಲ್ ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಅದನ್ನು ಕೊಯ್ದುಕೊಂಡು ಅದನ್ನು ಸ್ವಲ್ಪ ಉಪ್ಪು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು, ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಲಿಡ್ಲ್ ಸುಮ್ಮನೆ ಕ್ಲೋಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಬಿಟ್ಟು ಈ ಥರ ಒಣಗಾಕ್ಬಿಟ್ಟು ಮತ್ತು ಅದನ್ನು ಒಣಗಿದ ಮೇಲೆ ಚೆನ್ನಾಗಿ ಒಣಗಬೇಕು, ಇಲ್ಲಾಂದರೆ ಅದು ಒಂಥರ ಕಲರ್ ಬೂದು ಕಲರ್ ಬಂದ್ಬಿಡುತ್ತೆ. ಆ ರೀತಿ ಆದಮೇಲೆ ನಾವು ಸ್ಟೋರ್ ಮಾಡ್ಕೊಳ್ಳೋದಷ್ಟೇ. ಬೇಕಾದಾಗ ನಾವು ಅದನ್ನು ಎಣ್ಣೆಯಲ್ಲಿ ಹಾಕರ್ ಹಾಕ್ಕೊಂಡು ಕರ್ದ್ಕೊಂಡು ತಿನ್ನೋದಷ್ಟೇ. ನೋಡಿ ಯಾವ ರೀತಿ ಬಂದಿದ್ದಾವೆ ಅಂದ್ಬಿಟ್ಟು. ಇಲ್ಲ ನಮಗೆ ಈ ರೀತಿ ಮಾಡೋದು ಕಷ್ಟ ಅಂದರೆ ಆಲೂಗಡ್ಡೆನ ಡೈರೆಕ್ಟಾಗಿ ಕಟ್ ಮಾಡಿಬಿಟ್ಟು ಹಾಕ್ಬೋದು. ನಿಮ್ಮ ಇಷ್ಟ, ಯಾವುದಾದ್ರೂ ಮಾಡ್ಕೊಳ್ಬೋದು. ನನಗೆ ಸ್ಟೋರ್ ಮಾಡೋದಕ್ಕಾಗಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಮಾಡ್ಕೊಳ್ಬೇಕಂದ್ರೆ ಅದೇ ರೀತಿ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನನ್ನ ಚಾನಲ್ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಮತ್ತು ನನ್ನ ಚಾನಲ್ ಫಾಲೋ ಆಗಿ. ಈಗ ಮತ್ತೆ ಉಪ್ಪು ಖಾರ ಹಾಕೋದಕ್ಕೆ ನಾವು ಈ ಥರ ಮಾಡಿದ್ದೀವಿ. ನೀವೇ ನೋಡಿ, ನಾವೇನು ಮಾಡೋ ಅವಶ್ಯಕತೆ ಇಲ್ಲ. ತುಂಬ ಈಸಿ ರೆಸಿಪಿ. ಸುಮ್ಮನೆ ಸ್ಟೋ ನಾವು ಅಂಗಡಿಯಲ್ಲಿ ಕುರ್ಕುರೆ ಎಲ್ಲ ತಗೊಳ್ಳೋ ಬದಲು ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಏನು ಸ ಏನು ಅನಿಸುತ್ತೆ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಮಾಡ್ತಿದ್ದಾರೆ ಅಂದ್ಬಿಟ್ಟು ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಮತ್ತು ಟೀ ಟೈಮಲ್ಲಿ ಬೇರೆ ಸ್ನ್ಯಾಕ್ಸ್ ಮಾಡಬೇಕಾ ಮಾಡೋ ಅವಶ್ಯಕತೆ ಇರಲ್ಲ. ಇದನ್ನು ಡೈರೆಕ್ಟಾಗಿ ಮಾಡೋದ್ರಿಂದ, ಎಣ್ಣೆಯಲ್ಲಿ ಕರಿಯೋದ್ರಿಂದ ಮತ್ತು ಜಾಸ್ತಿ ಎಣ್ಣೆ ತ ಸಹ ಅದಕ್ಕೆ ಅವಶ್ಯಕತೆ ಇರಲ್ಲ. ಏಕೆಂದರೆ ನಾವು ಡೈರೆಕ್ಟ್ ಮಾಡೋದ್ರಲ್ಲಿ ಸ್ವಲ್ಪ ಎಣ್ಣೆ ನಾವು ಜಾಸ್ತಿ ಯೂಸ್ ಮಾಡಬೇಕು. ಇದರಲ್ಲಿ ಜಾಸ್ತಿ ಎಣ್ಣೆ ಏನು ಅವಶ್ಯಕತೆ ಇರಲ್ಲ. ಇದೊಂದು ಸ್ಟೋರೇಜ್ ಆಗಿರೋದು, ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೆ ನಮ್ಗೆ ಬೇಕಾಗಿದ್ದ ಟೈಮಲ್ಲಿ ಕೊಡ್ಬೋದು.
ಮತ್ತು ಮಕ್ಕಳಿಗೆ ನಮ್ಮ ಕೈಯಿಂದ ಮಾಡಿಕೊಟ್ರೆ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಸಹ ನಮಗಿರುತ್ತೆ. ಫ್ರೆಂಡ್ಸ್, ನನಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಬಿಟ್ಟು ನನಗನ್ಸುತ್ತೆ. ಮತ್ತು ಇದನ್ನು ಯಾವ ರೀತಿ ಸ್ಟೋರ್ ಮಾಡಿಕೊಂಡ್ರೆ ಅಂತ ಸಹ ನಿಮ್ಗೆ ನಾನು ನೋಡಿಸ್ತೀನಿ. ನೋಡಿ ಯಾವ ರೀತಿ ನಾವು ಮೇಲೆ ಚೆಲ್ಲಿದ್ರಷ್ಟೇ ಉಪ್ಪು ಖಾರ. ಇದು ಇದರಲ್ಲಿ ಉಪ್ಪು ಖಾರ ಮತ್ತು ಅವು ಹಾಕೋ ಅವಶ್ಯಕತೆ ಇರಲ್ಲ, ಏಕೆಂದರೆ ಆಲ್ರೆಡಿ ನಾವು ಈಗ ಹಾಕಿರೋದ್ರಿಂದ ಮತ್ತು ಕರಿಯೋ ಟೈಮಲ್ಲಿ ಹಾಕೋ ಅವಶ್ಯಕತೆ ಇರಲ್ಲ. ಇನ್ನು ಬರೀ ಡೈರೆಕ್ಟಾಗಿ ಮಾಡ್ತೀವಿ ನೋಡಿ, ಅದಕ್ಕೆ ಉಪ್ಪು ಖಾರ ಒಂದು ಸ್ವಲ್ಪ ಹಾಕಬೇಕಾಗುತ್ತೆ. ಇಲ್ಲಾಂದರೆ ನಾವು ಒಂದು ಪ್ಲೇಟಲ್ಲೆಲ್ಲ ಕ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಯೂಸ್ ಮಾಡ್ತಿರಲ್ಲ, ಅದು ಸ್ವಲ್ಪ ಎಣ್ಣೆ ಬೇಕಾಗುತ್ತೆ ಡೈರೆಕ್ಟಾಗಿ ಮಾಡೋದ್ರಿಂದ. ಇದಕ್ಕೇನು ಅಷ್ಟೊಂದು ಎಣ್ಣೆ ಅವಶ್ಯಕತೆ ಇರಲ್ಲ, ಮತ್ತು ಸ್ಟೋರೇಜ್ ಸಹ ಮಾಡ್ಕೊಳ್ಬೋದು. ಇದು ನಾವು ಎಷ್ಟು ದಿನ ಬೇಕಾದರೆ ಅಷ್ಟು ದಿನ ಸ್ಟೋರ್ ಮಾಡ್ಕೊಳ್ಬೋದು, ಅದು ನಮ್ಗೆ ಬಿಟ್ಟಿದ್ದು. ಏಕೆಂದರೆ ಅದು ಆಯಿತು ಅಂದರೆ ನಮಗೆ ಗೊತ್ತಾಗುತ್ತೆ. ಬೇಕಾದರೆ ತ್ರೀ ಮಂತ್ಸ್ ಸಹ ಹಂಗೆ ಇಟ್ಕೊಳ್ಬೋದು, ಪ್ರಾಬ್ಲಮ್ ಸಹ ಆಗೋದಿಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಬೇಕಷ್ಟೇ ನಾವು ನಾವು ಮಾಡಬೇಕಾಗಿರೋದು. ಅಷ್ಟು ಬಿಟ್ಟರೆ ನಾವೇನು ಜಾಸ್ತಿ ಅವಶ್ಯಕತೆ ಮಾಡೋ ಅವಶ್ಯಕತೆ ಇರಲ್ಲ. ನಮ್ಮ ಮನೇಲಿ ಬೆಳೆದಿದ್ದರಿಂದ ನಾವು ಈ ಥರ ಮಾಡಿದ್ರಷ್ಟೇ. ಇದು ಬೆಳೆದಿರೋದ್ರಿಂದ ನಮಗೆ ಸ್ವಲ್ಪ ಜಾಸ್ತಿ ಇದರಿಂದ ನಾವು ಈ ಥರ ಜಾಸ್ತಿ ಮಾಡಿಕೊಂಡ್ರಿ. ನಿಮಗೆ ಬೇಕಾದರೆ ಒಂದು ಕೆ ಜಿ ಗಡ್ಡೆ ಆದರೂ ಮಾಡ್ಬೋದು, ಇಲ್ಲಾಂದರೆ ಇಲ್ಲ ನಮ್ಮಿಂದ ಅಷ್ಟು ಮಾಡೋಕ್ಕಾಗಲ್ಲ ಅಂದರೆ ಒಂದು ನಾಲ್ಕು ಗಡ್ಡೆಯಲ್ಲಿ ಬೇಕಾದರೂ ನೀವು ಮಾಡಿ ನೋಡಿ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಬಟ್ ತುಂಬ ಚೆನ್ನಾಗಿರುತ್ತೆ, ನೀವು ಬೇಕಾದರೆ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಈ ಥರ ಎಲ್ಲನೂ ದೂರ ದೂರ ತೆಗೆದುಬಿಟ್ರೆ ಚೆನ್ನಾಗಿರುತ್ತೆ. ಒಂದ್ರ ಮೇಲೆ ಒಂದಿದ್ದರೆ ಸರಿಯಾಗಿ ಒಣಗೋದಿಲ್ಲ, ಅದು ನಿಮಗೆ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ನೀವು ಕೆಲವೊಂದು ಅಪ್ ಮಾಡೋದ್ರಿಂದ ನಿಮಗೂ ಗೊತ್ತಿರುತ್ತೆ ಅಂದ್ಕೊಂಡು ಅಂದ್ಕೊಳ್ತೀನಿ. ನಾವು ಆದಷ್ಟು ಈ ಥರ ಮಾಡ್ತಾನೇ ಇದ್ದೀವಿ. ನೋಡಿ ಯಾವ ರೀತಿ ಮಾಡ್ತಾಯಿದ್ದೀರಿ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂದ್ಬಿಟ್ಟು. ಸ್ವಲ್ಪ ಇದು ಒಂದು ಸ್ವಲ್ಪ ಹೊತ್ತು ಒಂದೆರಡು ಗಂಟೆ ಒಣಗಿರೋದ್ರಿಂದ ನೋಡಿ ಒಂದು ಯಾವ ರೀತಿ ಆಗಿದೆ ಅಂದ್ಬಿಟ್ಟು, ನಾವು ಹಾಕ್ದಾಗ ಯಾವ ರೀತಿ ಇತ್ತು ಮತ್ತು ಈಗ ಯಾವ ರೀತಿ ಇದೆ ಅಂದ್ಬಿಟ್ಟು ನಾನು ನಿಮಗೆ ನೋಡಿಸ್ತಾ ಇದ್ದೀನಿ. ನಾವು ಎರಡೂ ಅಷ್ಟೇ ಮತ್ತೆ ಇನ್ನೊಂದು ಸಲ ಇನ್ನೊಂದು ಸೈಡ್ ಹಾಕೋದಕ್ಕಾಗಿ ಮೇಲಕ್ಕೆ ಬಂದ್ವಿ. ಎಲ್ಲ ಇನ್ನೊಂದು ಸಲ ಹಾಕಿ ರಿವರ್ಸ್ ಹಾಕ್ಬಿಟ್ಟು ಹಾಕ್ತಾಯಿದ್ದೀವಿ. ನೋಡಿ ಯಾವ ರೀತಿ ರಿವರ್ಸ್ ಹಾಕ್ತಾಯಿದ್ದೀವಿ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಮತ್ತು ನೀವು ಮನೇಲಿ ಟ್ರೈ ಮಾಡ್ತೀರಿ ಅಂದ್ಕೊಳ್ತೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಸಾರಿ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ತೀರಿ ಅಂದ್ಕೊಂಡಿದ್ದೀನಿ. ಸೊ ಅದು ಮಾ ಮತ್ತು ನೀವು ನನ್ನ ಚಾನಲ್ ಫಾಲೋ ಆಗ್ತೀರಿ ಅಂದ್ಕೊಂಡಿದ್ದೀನಿ. ಸೊ ಇದೇ ನನ್ನ ಡೈಲಿ ವ್ಲಾಗ್ಸ್. ನೀವು ಸೌಮ್ಯಗೌಡ ಡೈಲಿ ವ್ಲಾಗ್ಸ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫಾಲೋ ಆಗಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಮತ್ತು ಕಾಮೆಂಟ್ಸ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂದ್ಬಿಟ್ಟು. ನಿಮಗೆ ನೀವು ಮಾಡಬೇಕಾಗಿರೋದೆಲ್ಲ ಇಷ್ಟೇ.
ಬರೀ ಆಲೂಗಡ್ಡೆ ತಗೊಂಡ್ರೆ ಸಾಕು, ಇನ್ನೇನು ಅವಶ್ಯಕತೆ ಇರಲ್ಲ ಇದಕ್ಕೆ. ಮತ್ತು ನೋಡಿ ಫ್ರೆಂಡ್ಸ್, ಇದನ್ನು ಡೈರೆಕ್ಟಾಗಿ ಮಾಡೋದಕ್ಕಾಗಿ ಮಾಡಿರೋದು, ಕೊಯ್ದಿರೋದು. ನೀವು ಫಸ್ಟಲ್ಲೇ ನೋಡಿರ್ತೀರ. ಇದನ್ನು ಫಸ್ಟ್ ಈ ಥರನೇ ಮಾಡೋಣ ಅಂದ್ಬಿಟ್ಟು ನಾವು ಈ ಥರ ಮಾಡ್ಕೊಂಡ್ವಿ, ಈ ಥರ ಕೊಯ್ಕೊಂಡಿದ್ದೀವಿ. ಮತ್ತು ಯಾವ ರೀತಿ ಆಗುತ್ತೋ ಅಂದ್ಬಿಟ್ಟು ನಿಮ್ಗೆ ಲಾಸ್ಟಲ್ಲಿ ನೋಡ್ತೀನಿ. ಬಟ್ ಲಾಸ್ಟ್ವರೆಗೂ ವೀಡಿಯೋ ವಾಚ್ ಮಾಡಿ, ಅಷ್ಟೇ ನಾವು ಮಾಡಬೇಕಾಗಿರೋದು. ನಾನು ಯಾವ ರೀತಿ ಮಾಡಿದ್ದೆ ಮತ್ತು ಯಾವ ರೀತಿ ಸ್ಟೋರ್ ಮಾಡಿದೆ ಅಂದ್ಬಿಟ್ಟು ನಿಮಗೆ ನೋಡ್ತೀನಿ. ಮತ್ತು ನಾನು ಮಾಡಿದ್ದು ಯಾವ ರೀತಿ ಬಂತು ಅಂತ ಸಹ ನೋಡಿಸ್ತೀನಿ. ಫಸ್ಟಲ್ಲಿ ನಿಮ್ಗೆ ಕರೆದಿದ್ದು ಅಥವಾ ಈ ಥರ ಡೈರೆಕ್ಟಾಗೇ ಕರೆದಿದ್ದೆ ನಾನು, ಅದನ್ನು ಬೇಯಿಸಿರಲಿಲ್ಲ, ಒಣಗಿಸಿರ್ಲಿಲ್ಲ. ಬಟ್ ನಾನು ಲಾಸ್ಟಲ್ಲಿ ನೋಡಿಸ್ತೀನಲ್ಲ, ಅದನ್ನು ಒಣಗಿಸಿದ್ದು ಕರೆದಿರೋದು, ಅದನ್ನು ನೋಡಿ. ಮತ್ತು ಇದು ಇದನ್ನು ಡಿಫ್ರೆನ್ಸ್ ನೀವು ನೋಡ್ಕೊಳ್ಳಿ. ಬಟ್ ನನಗಿನ್ ಇಂಪಾರ್ಟೆಂಟಾಗಿ ಇಷ್ಟ ಆಗಿದ್ದು ಯಾವುದಂದರೆ ಎರಡೂ ಇಷ್ಟ ಆಯಿತು. ಬಟ್ ಡೈರೆಕ್ಟಾಗಿ ಮಾಡೋದು ಸ್ಟೋರ್ ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಯೂಸ್ ಮಾಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಬಿಸಿಲಿಗೆ ಹಾಕಿದ್ದಿದ್ದು ಯಾವ ರೀತಿ ಆಗಿದೆ ಅಂದ್ಬಿಟ್ಟು, ಚೆನ್ನಾಗಿ ಬಿಸಿಲಿಗೆ ಒಣಗಿರೋದ್ರಿಂದ ಯಾವ ರೀತಿ ಆಗಿದೆ ಅಂದ್ಬಿಟ್ಟು ನೋಡಿ. ಒಂದು ಸ್ಟೋರ್ ಮಾಡ್ಕೊ ಎಷ್ಟು ನಾವು ಒಂದು ತ್ರೀ ಮಂತ್ಸು ಸಿಕ್ಸ್ ಮಂತ್ಸ್ ಸಹ ಸ್ಟೋರ್ ಮಾಡ್ಕೊಳ್ಬೋದು ಇದು. ನೋಡಿ, ಒಂದು ಎರಡು ಕೆ ಜಿ ಮೂರು ಕೆ ಜಿ ಗಡ್ಡೆಗೆ ಎಷ್ಟಾಗಿದೆ ಅಂದ್ಬಿಟ್ಟು ನೋಡಿ. ಇಷ್ಟೇ ಬಿಸಿಲಿಗೆ ಒಣಗೋಷ್ಟ್ರೊಳಗಡೆ ಕಡಿಮೆ ಆಗುತ್ತೆ, ಬಟ್ ಚೆನ್ನಾಗಿರುತ್ತೆ. ಬೇಕಾದರೆ ಟೈ ಮಾ ಟ್ರೈ ಮಾಡಿ. ಮತ್ತು ನಾವೇ ಮಾಡಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ ನಮಗೂ ಇರುತ್ತೆ. ಕೆಲವೊಂದು ಟೈಮಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇದೇ ನಾವು ಡೈರೆಕ್ಟಾಗಿ ಮಾಡಿದ್ದು. ನೋಡೋಣ ಯಾವ ರೀತಿ ಬರುತ್ತೋ, ಸ್ಟೋರ್ ಮಾಡ್ಕೊಳ್ಳೋಕ್ಕಾಗುತ್ತೋ ಇಲ್ಲೋ ಅಂತ ನೋಡಿದ್ವಿ. ನೋಡಿ ಅದು ಯಾವ ರೀತಿ ಆಗಿದೆ ಅಂದ್ಬಿಟ್ಟು. ನನ್ನ ನನಗೆ ತುಂಬ ಬೇಜಾರಾಯಿತು, ಇಷ್ಟು ವೇಸ್ಟ್ ಆಯಿತು ಅಂತ ಸಹ ಅನ್ನಿಸ್ತು. ಏಕೆಂದರೆ ಡೈರೆಕ್ಟಾಗಿ ಮಾಡೋ ಮಾಡಿದಿದ್ರೆ ಚೆನ್ನಾಗಿತ್ತಾಯಿತು ಅಂತ ಸಹ ಅನ್ನಿಸ್ತು. ನೋಡಿ, ಇದು ಒಣಗಿರೋದು ಯಾವ ರೀತಿ ಒಣಗಿದೆ ಅಂತ ನೋಡಿ. ಇದನ್ನು ಈ ಥರ ಒಣಗ ಈ ಥರ ಒಣಗಿರೋದನ್ನೇ ಸ್ಟೋರ್ ಮಾಡ್ಕೊಂಡಿದ್ದು. ನೋಡಿ ಯಾವ ರೀತಿ ಒಣಗಿಸಿದ್ದೀರಿ ಅಂದ್ಬಿಟ್ಟು. ಫ್ರೆಂಡ್ಸ್, ನಾನು ಒನ್ ಡೇ ಫುಲ್ ಒಣಗಿಸ್ದೆ. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ ಒಣಗಿಸಿದ ಮೇಲೂ ಚೆನ್ನಾಗಿ, ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನೀವು ಈ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನನ್ನ ಚಾನಲ್ನ ಫಾಲೋ ಆಗಿ. Thank you friends, ಇಲ್ಲಿವರೆಗೂ ವಾಚ್ ಮಾಡಿದ್ದಕ್ಕೆ ಪ್ರತಿಯೊಬ್ಬರು ವ್ಯೂವರ್ಸ್ಗೂ thank you. ಮತ್ತು ಇದನ್ನು ಮಾಡಿದ್ದು ವೇಸ್ಟ್ ಆಯಿತು ಅಂದ್ಬಿಟ್ಟು ಅನಿಸಿದ್ದು, ಅದಕ್ಕೆ ಮತ್ತೊಮ್ಮೆ ಬೇಯಿಸೋದಕ್ಕೆ ಎತ್ಕೊಂಡಿದ್ದೀನಿ. ಇಷ್ಟ ಆದರೆ ಸಬ್ಸ್.